ನಾನು ತಿನ್ನಕನ್ನ ಇಲ್ಲದೆ ಅಲಿತಾ ಇದ್ದವಳು. ಕೊನೆಗೆ ಬೆಟ್ಟದಲ್ಲಿ ಸಾಯಕ್ಕೆ ಹೋದೆ. ಅಲ್ಲಿಂದ ನಾನಿದ್ದೀನಿ ಸಾಕ್ತೀನಿ ಅಂತ ಕರ್ಕ ಬಂದಿದ್ದಮ್ಮ.
ಸಾಯಂತ ನಿರ್ಧಾರವನ್ನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಯಾಕೆ ಮಾಡಿದ್ರಿ?
ಊಟಕ್ಕಿಲ್ಲ, ಎಲ್ಲಾರು ನಿಮ್ಮಂತವ್ರ ಮನೆಗೂ ಕೂಲಿ ಕೇಳಿದ್ರೆ ಇಲ್ಲ ಅಂತ ಕಳ್ಸೋರು, ಅನ್ನ ಕೇಳಕ್ ಹೋದ್ರೆ ಇಲ್ಲ ಹೋಗು ಅನ್ನೋರು. ತುಂಬಾ ಮಕ್ಕಳಾಗವ, ಎಂತೆಂತ ಕೇಸ್ಗಳನ್ನೆಲ್ಲ ಗೆದ್ಕೊಟ್ಟವಳ. ಇಂಥದ್ದಾಗದೆ ಇಂಥದ್ದಾಗಿಲ್ಲ ಅಂತ ಹೇಳಿಲ್ಲ ಅವಳು.
ಭೇಟಿ ಮಾಡಕ್ಕೆ ಇಷ್ಟು ದುಡ್ಡು, ಟಿಕೆಟ್ಗೆ ಇಷ್ಟು ದುಡ್ಡು, ಈ ಥರದ್ದಿದೆ. ಇಲ್ಲಿ ಯಾವ ಥರ ಅಂತ?
ನನಗೆ ನಮ್ಮನ್ನ ಆ ಥರ ಮಾಡಿ ಆಚೆ ಬಿಟ್ಕೊಡಕ್ ನಂಗೆ ಇಷ್ಟ ಇಲ್ಲ. ಯಾಕೆ ಒಂದಿನ ಆ ಟೈಮಲ್ಲಿ ಕಷ್ಟ ಕೊಟ್ಟವಳಲ್ಲ, ನನಗೆ ನೋಯ್ಸವಳಲ್ಲ. ಇವತ್ತು ಯಾರನ್ನೋ ಅಯ್ಯೋ ಅನ್ಸಿ ಕಿತ್ಕೊಬಿಟ್ಟು ನಾ ಬದುಕೋದೇನಿದೆ ಅದರಲ್ಲಿ ಅಂದರೆ, ಇವರು ಮೂರನೇ ಗುರುಗಳು. ಮೊದಲನೇ ಗುರುಗಳು ನನಗೆ ರಿಯಲ್ ಆಗಿ ಕಂಡ್ಬಿಟ್ರು. ಫಸ್ಟ್ ಗುರುಗಳು ಆಯ್ಕೆ ಆಗೋರಲ್ಲ, ಅವರು ರಿಯಲ್ ಆಗಿ ಕಂಡ್ರು. ಆಮೇಲೆ ನಾನು ಕೇಳಿದೆ, ನಮ್ಮ ಕರ್ಕೊ ಹೋಗಿದ್ರಲ್ಲ ಆ ಗುರುಗಳನ್ನ, ಓ ಯಾರಿಗೂ ಈ ಥರ ಆಗಿಲ್ಲ, ನಿಮಗೆ ಆಗಿರೋದಂದ್ರೆ. ಇಂಥದ್ದು ಹೇಳು, ಇಂಥ ಕಷ್ಟನ ಬಂದವನಂತ ರಿಯಲ್ ಆಗಿ ಹೇಳ್ತಾಳೆ. ಹೇಳ್ತೀನಿ ನಾನು, ಇಂಥದಕ್ಕೆ ಬಂದವ್ರ, ಇಂಥವ್ರು ಹಿಂಗೆ ಮೋಸ ಮಾಡ್ತಾರೆ ನೋಡು ಅಂತಲೂ ಹೇಳ್ತಾಳೆ.
ನಾಡಿನ ಅಧಿದೇವತೆ ಚಾಮುಂಡೇಶ್ವರಿ ಯಾವೆಲ್ಲ ರೂಪದಲ್ಲಿ ತನ್ನ ಪವಾಡವನ್ನು ಸೃಷ್ಟಿ ಮಾಡ್ತಾಳೆ ಅಂತ ಹೇಳಿದ್ರೆ ಅದಕ್ಕೆ ನಾವು ತಲೆ ಬಾಗಲೇಬೇಕು. ಮೈಸೂರಿನ ಯರಗನಹಳ್ಳಿಯ ಮಾದೇವಮ್ಮ ಅವರವರು ತನ್ನ ಮನೆಯಲ್ಲೇ ತಾಯಿ ಚಾಮುಂಡೇಶ್ವರಿಯನ್ನು ಪೂಜೆ ಮಾಡ್ತಾರೆ. ತಾಯಿ ಚಾಮುಂಡೇಶ್ವರಿಯ ಬೆಟ್ಟಕ್ಕೆ ನಾನು ನನ್ನ ಜೀವನವನ್ನು ಅಂತ್ಯ ಮಾಡ್ಕೊಳ್ಬೇಕು, ನಾನು ಸಾಯಬೇಕು ಅಂತ ಹೇಳಿ ನಿರ್ಧಾರ ಮಾಡಿಕೊಂಡು ಹೋದಂಥ ಮಹಿಳೆ ಅಲ್ಲಿಂದ ವಾಪಸ್ಸು ಯಾವ ರೀತಿ ಬಂದರು, ಅವರು ಬಂದ ಬಳಿಕ ಇಲ್ಲಿ ಈ ದೇವಾಲಯ ಯಾವ ರೀತಿ ಸೃಷ್ಟಿಯಾಯಿತು, ಯಾಕೆ ಇಷ್ಟೊಂದು ಭಕ್ತರು ಇಲ್ಲಿ ಬರ್ತಾ ಇದ್ದಾರೆ. ಸೊ ಯರಗನಹಳ್ಳಿ ಅಂತ ಹೇಳಿದ್ರೆ ಇಲ್ಲಿ ದೈವ ಭಕ್ತರು ಜಾಸ್ತಿ ಇದ್ದಾರೆ, ಆದಿಶಕ್ತಿಗಳ ವಾಸಸ್ಥಾನ ಅಂತ ನಾವು ಹೇಳ್ತೀವಿ. ಸೊ ಮಹಾದೇವಮ್ಮರವರು ಚಿಕ್ಕ ಏಜಿನಲ್ಲಿ ತಾಯಿ ಚಾಮುಂಡೇಶ್ವರಿ ಆವಾಹನೆ ಆಗಿತ್ತು ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಅವ್ರು ನಮ್ಮೊಟ್ಟಿಗೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಅಮ್ಮ ನಮಸ್ಕಾರ. ಚಾಮುಂಡೇಶ್ವರಿ ತಾಯಿ ಯಾವಾಗಲಿಂದ ನಿಮ್ಮ
ನನಗೆ 4ನೇ ವಯಸ್ಸಲ್ಲಿ ಬಂದಿರೋದಮ್ಮ. 4ನೇ ವಯಸ್ಸಲ್ಲಿ. ಆವಾಗ ನನ್ನ ತಂದೆ ಮದುವೆ ಮಾಡಬೇಡ ಅಂತ ಹೇಳಿದ್ರು ನೋಳು, ಇದು ಹುಚ್ಚಾಗಾಡತ್ತಂತ ಲಗ್ನ ಮಾಡಿ ನಾನು ತಿನ್ನಕನ್ನ ಇಲ್ಲದೆ ಅಲಿತಾ ಇದ್ದವಳು. ಕೊನೆಗೆ ಬೆಟ್ಟದಲ್ಲಿ ಸಾಯಕ್ಕೆ ಹೋದೆ. ಅಲ್ಲಿಂದ ನಾನಿದ್ದೀನಿ ಸಾಕ್ತೀನಿ ಅಂತ ಕರ್ಕೊಬಂದಿದ್ದಮ್ಮ. ಅವತ್ತಿಂದ ಇವತ್ತವರೆಗೂ ಚೆನ್ನಾಗಿ ಕಾಪಾಡ್ತಾವಳ, ಬಂದ ಭಕ್ತಾದಿಗಳಿಗೂ ಕಷ್ಟಗಳನ್ನೆಲ್ಲ ಪಾರು ಮಾಡ್ತಾವಳ.
ಸಾಯಂತ ನಿರ್ಧಾರವನ್ನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಯಾಕೆ ಮಾಡಿದ್ರಿ?
ನನಗೆ ಊಟಕ್ಕಿಲ್ಲ, ಎಲ್ಲಾರು ನಿಮ್ಮಂಥವ್ರ ಮನೆಗೂ ಕೂಲಿ ಕೇಳಿದ್ರೆ ಇಲ್ಲ ಅಂತ ಕಳ್ಸೋರು, ಅನ್ನ ಕೇಳಕ್ಕೆ ಹೋದ್ರೆ ಇಲ್ಲ ಹೋಗು ಅನ್ನೋರು, 5 ರೂಪಾಯಿಗೆ 1 ರೂಪಾಯಿ ಕೊಡಿ ಗೇಯ್ತೀನಿ ಅಂದ್ರೂ ನಮ್ಮ ತಮ್ಮ ಕೆಲಸ ಇಲ್ಲ ಹೋಗು ಅಂತ ಕಳ್ಸೋರು ವಾಪಸ್ಸು. ಬಂದು ಏನು ಮಕ್ಕಳು ಸಾಕನ, 3 ಮಕ್ಕಳಾಗಿದ್ವು, ಅದನ್ನು ಸಾಕೋಕ್ಕಾಗಲಿಲ್ಲ.
ಆ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ನಿಮಗೆ ಪರೀಕ್ಷೆಗೆ ಒಳಪಡಿಸಿದ್ರು ಅಂತನಾ?
ಪಡಿಸಿದ್ಲು ನನ್ನ, ತುಂಬ ಕಷ್ಟಪಡಿಸಲ್ಲ. ಆಮೇಲೆ ಬೆಟ್ಟದಿಂದ ಇಳಿಸ್ಕೊಂಡು ಕರ್ಕೊಬಂದಿದ್ದೆ ಅವಳು ನನ್ನ. ಒಂದು ಸಣ್ಣ ಇದರಲ್ಲಿ ಅಲ್ಲಿ ಸಹಾಯಕ ಅಂತ ಹೋಗಿದ್ನಲ್ಲ, 3 ಜೊನೆ ಅನ್ನ ಕೊಡಿಸಿದ್ಲು ನನಗೆ ಅಲ್ಲಿ ದೇವಸ್ಥಾನದಿಂದ. ಆ ಅನ್ನ ತಂದು ಬಸಪ್ಪನ ಪಾದದಲ್ಲಿ ಇಟ್ಟು ಬರ್ತಾಯಿದ್ದೆ ನಾನು. ಅಲ್ಲಿಂದ ಮೇಲೆ ಬಂಡ ಅದ, ಅಲ್ಲಿ ಒಂದು ಬಂಡೆಗೆ ಹತ್ತಕ್ಕೆ ಹೋಯ್ತಾ ಇದ್ನಲ್ಲ, ಆವಾಗ ಯಾರು ಅಲ್ಲಿ ಹೋಯ್ತಾ ಇರೋಳು ಅಂದ್ಲು. ನಾನು ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಹೋಯ್ತಾ ಇದ್ದೆ. ಅದಕ್ಕೆ ಅಲ್ಲಿ ಪ್ರಾಣಿಗಳೆಲ್ಲವ ಯಾರಮ್ಮ ಅಲ್ಲಿ ಹೋಯ್ತಾ ಇರೋಳು ಅಂತ ಚೆನ್ನಾಗೇ ಕರೆದ್ಲಲ್ಲ ಅಮ್ಮ.
ಆಗ ನಾನು ಯಾರು ನೀನು ಯಾರು ಅಂದೆ. ಬಂದು ನನ್ನ ಮಾತು ಮೀರಿ ಮುಂದಕ್ಕೆ ಹೆಜ್ಜೆ ಇಡಬೇಡ ನೀನು, ಬಾ ವಾಪಸ್ಸಿ ಅಂದ್ಲು. ಆಗ ವಾಪಸ್ ಬಂದೆ. ಬಂದಮೇಲೆ ನೀವು ಯಾರಮ್ಮ ಅಂದೆ. ನಾನು ಇಲ್ಲಿ ಅವಳೆ ಅಂತ ಅಂದರು. ನೀನು ಎಲ್ಲಿ ಹೇಳು ಅಂದರು. ನಾನು ಇಲ್ಲಿ ಹೆಸ್ರು ಹೇಳಿದೆ. ಇವತ್ತು ಸಹಾಯಕ ಅಂತ ಬಂದಿದೀಯಾ, ನಾಳೆ ಸಾವಿರಾರು ಜನಕ್ಕೆ ಅನ್ನ ಹಾಕ್ತೀಯ ನೀನು, ಇದು ಯಾರು ಇಲ್ಲಿ ಇಟ್ಟಿರೋಳು? ನಾನು ಇಟ್ಟಿದ್ದೀನಮ್ಮ ಅನ್ನನ ಅಂದೆ. ಕೋತಿಗಳು ಸಮೇತ ಮುಟ್ಟಿರಲಿಲ್ಲ ನಾನು ಇಟ್ಟಿದ್ದನ್ನ ಬಸಪ್ಪಂತ. ಆಮೇಲೆ ಎತ್ಕೋ ಅನ್ನನ ಅಂದ್ಲು. ಎತ್ಕಂದೆ. ಕೊನೆ ಮೆಟ್ಲು ಗಂಟ ಅವಳು ಇಳ್ಕೊಂಡು ಮಾತಾಡ್ಕೊ ಬಂದೆ. ನನ್ನ ಕಷ್ಟ ಎಲ್ಲ ಹೇಳ್ಕೊಂಡು ಅಳ್ತಾ ಅಳ್ತಾ ಬಂದೆ. ಅಷ್ಟೇ ದುಃಖ ಇತ್ತು. ಆಗ ಬರಬೇಕಾದ್ರೆ ನಾನಿದ್ದೀನಿ ನಿನ್ನ ಕಾಪಾಡೋಕ್ಕೆ, ಸಾಕಕ್ಕೆ ನಾನಿದ್ದೀನಿ, ಯಾರಿಗೂ ನಾನು ನಿನ್ಗೆ ಎದುರಿಸಲ್ಲ ಬಾ ಅಂದ್ಬಿಟ್ಟು ಬೆಟ್ಟ ಇಳಿಸ್ಕೊಂಡು ಕರ್ಕೊಬಂದು ಇನ್ನೊಂದು 5 ಮೆಟ್ಲು ಇಳಿಬೇಕಾಗಿತ್ತು ಅವರು ನಾನಿಬ್ಬರು ಅಷ್ಟೇ. ಅಷ್ಟರಲ್ಲಿ ಒಂದು ಇದಕ್ಕೆ ಹೋದರು. ನಾನು ಎಲ್ಲಿಗೋ ಹೋಯ್ತವ್ರು ಏನು ಮಾಡೋಕ್ಕೋಸ್ಕರ ಅಂದ್ಬಿಟ್ಟು ಕೂತ್ಕಂಡೆ. 2 ಗಂಟೆ ಟೈಮ್ ಆದರೂ ಬರಲಿಲ್ಲ ಅವರು. ಆಮೇಲೆ ಇಲ್ಲಿ ಹೋದ್ರಲ್ಲ, ಎಲ್ಲಿ ಹೋದ್ರು ಇವರು, ಏನಾರು ಬಿದ್ಗಿದ್ಬಿಟ್ರು ಅಂದ್ಬಿಟ್ಟು ಹೋಗಿ ನೋಡಿದೆ, ದೀಪ ಉರಿತಾ ಇತ್ತು ಆ ಜಾಗದಲ್ಲಿ. ಅಲ್ಲಿ ಒಂದು ಸ್ವಲ್ಪ ಜ್ಞಾನ ತಪ್ಪದಂಗೆ ಆಯಿತು ನನಗೆ ಒಬ್ಬಳೆ. ಆಮೇಲೆ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು 3 ಗಂಟೆಗೆ ಇಲ್ಲಿ ಬಂದೆ. 3 ಮಕ್ಕಳು ಹಂಗೆ ಲೈನಿಗೆ ಮನ್ಗಿದ್ವು. ಅಲ್ಲಿಂದ ಈಚ್ಕೊಳ್ಳಿ ಹೆಂಗೆ ಕೊಟ್ಟವಳೆ ಹೆಂಗೆ ಬಿಟ್ಟವಳೆ ನಂಗೆ ಗೊತ್ತಿಲ್ಲ. ಚೆನ್ನಾಗಿ ನಡೆಸ್ತಾವಳ, ಚೆನ್ನಾಗಿ ಭಕ್ತಾದಿಗಳನ್ನ ಕಾಪಾಡ್ತಾವಳ, ನನಗೂ ಹೊಟ್ಟೆ ತುಂಬ ಅನ್ನ ಕೊಟ್ಟವಳು, ಮೈ ತುಂಬ ಬಟ್ಟೆ ಕೊಟ್ಟವಳ. ತೊಂದರೆ ಏನು ಕೊಟ್ಟಿಲ್ಲ ನನಗೆ. ಅವ್ರು ಹೆಂಗೆ ಬೇಡ್ಕತ್ತಾರೋ ಹಂಗೆ ಅವ್ರ ಇದ್ರ ಮೇಲೆ ಹೋಗುತ್ತೆ ಅದು, ಅವ್ರ ಸಂತೋಷದ ಮೇಲೆ ಹೋಗುತ್ತೆ. ಅವ್ರು ಅವಳನ್ನ ಎಷ್ಟು ನಂಬಿ ಬರ್ತಾರೋ, ಒಂದು ಹೂನಾಳು ಕೊಡ್ತೀನಿ ಅಂದರೂ ಹೊಲ್ಕೊಯ್ತಾಳೆ ಅವಳು, ತೊಂದರೆ ಏನಿಲ್ಲ. ಇಂಥದ್ದು ಹಾಕ್ತೀನಿ ಅಂದ್ರೆ ಅಂಥದಕ್ಕೂ ಸತಾಸ್ತಂತಾಳೆ. ಅಂದರೆ ಅವಳು ಹೇಳ್ದಂಗೆ ಇರ್ಬೇಕಷ್ಟೇ. ಅವರು ಅವಳು ಹೇಳ್ದ ಮಟ್ಟಿಗೆ ಇದ್ಬಿಟ್ರೆ ತುಂಬ ಚೆನ್ನಾಗಿ ನಡ್ಸ್ಕೊಯ್ತಾಳೆ ಕೆಲಸಗಳು. ಮಕ್ಳು ಇಲ್ದಿದ್ದವ್ರಿಗೆ ಮಕ್ಳು ಕೊಟ್ಟವಳ, ತುಂಬ ಮಕ್ಕಳಾಗವ.
ಆಗಿದೆ ಅದೆಲ್ಲ. ಹಾಂ,
ಮಕ್ಕಳಂತೂ ಒಸಿಯಾಗಿಲ್ಲ, ಕೇಸ್ಗಳು ಒಸಿ ಗೆದ್ದಿಲ್ಲ, ಎಂತೆಂಥ ಕೇಸ್ಗಳನ್ನೆಲ್ಲ ಗೆದ್ದು ಕೊಟ್ಟವಳ, ಎಲ್ಲ ಥರದಲ್ಲೂ ಮಾಡವಳ. ಇಂಥದ್ದಾಗದೆ ಇಂಥದ್ದಾಗಿಲ್ಲ ಅಂತ ಹೇಳಿಲ್ಲ ಅವಳು. ಇಷ್ಟೇ ಎಷ್ಟು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಿದೆ. ಒಂದು ಕಾಯಿ ಚಿಕ್ಕದು ಒಂದು ಕಾಯಿ ಮಡಿಕೊಂಡು ಮಾಡ್ಕೊಯ್ತಾ ಇದ್ದೆ. ಆವಾಗ ಹೋಯ್ತಾ ಹಿಂಗೆ ದಾರೀಲಿ ಒಂದು ಚಿನ್ನದ ಕಾಯಿನ್ ಸಿಕ್ತು ನನಗೆ. ಚಿನ್ನದ ಕಾಯಿನ್ ಸಿಕ್ಕದು ತಂದು ಅವಳು ಕಳ್ಸದ ಮೇಲೆ ಇಟ್ಟೆ. ಅದಿಟ್ಟು ಪೂಜೆ ಮಾಡ್ತಾಯಿದ್ದೆ. ಮಕ್ಕಳಿಲ್ದಿದ್ದವ್ರಿಗೆ ಮಕ್ಕಳಾಯಿತು, ಮದುವೆ ಆಗದೆ ಇದ್ದವ್ರಿಗೆ ಮದುವೆ ಆಯಿತು. ಅವ್ರೇನು ಕೇಳ್ಕೊತಾರೋ ಅದೆಲ್ಲ ಆಯ್ತಾಯಿತ್ತು. ಯಾರೋ ಒಬ್ರು ಅಂದರು, ಮಣ್ಣು ಗೊಂಬೆ ಪೂಜ್ಕ ಕುಂತವಳ, ಅಲ್ಲೇನು ಒಳ್ಳೇದಾಗಿರೋರೆ, ಸತ್ತೋಯ್ತಾ ಇದ್ದವ್ನು ಬದುಕಿಸಿರೋರೆ ಹಂಗಂದ್ರು.
ಟೀಕೆನೂ ಅನುಭವಿಸಿದಿರ, ಟೀಕೆನೂ ಮಾಡಿದ್ದಾರೆ ಜನ,
ಟೀಕೆ ಅಯ್ಯಪ್ಪ,
ನಿಮಗೆ ಪರೀಕ್ಷೆ ಒಡ್ಡಿದ್ದಾರೆ.
ನನ್ನಂಥ ಬಂಡಿ ಜಾಗದಲ್ಲಿ ಇರಲೂಬಾರ್ದು, ಅಷ್ಟು ನೋವು ಕೊಟ್ಟವ್ರೆ. ಕುಡಿಯೋ ನೀರಿಲ್ಲದೆ, ಉಣ್ಣ ಅನ್ನ ಇಲ್ಲದೆ, ಹಂಗೂ ಬಿಡಲಿಲ್ಲ ಅವಳ ಪೂಜೆನ. ಬರೀ ತುಂಬಿ ಹೂವು ಇಟ್ಟು ಪೂಜೆ ಮಾಡಿರೋದು ನಾನು. ಹೂ ತಗೊಳಕ್ಕೂ ನನಗೆ ಯೋಗ್ಯತೆ ಇರಲಿಲ್ಲ.
ಹ್ಞೂ ಹ್ಞೂ
ಒಂದು ಹೂನಲ್ಲಿ ತೆಗ್ದು ಅವಳ ಮೈ ಮೇಲೆ ಹಾಕೋಕ್ಕೂ ನನಗೆ ಯೋಗ್ಯತೆ ಇರಲಿಲ್ಲ.
ಇವತ್ತು ಹೂವೆಲ್ಲ ಮುಚ್ಚಿದ್ದೀರ.
ಇವತ್ತು ಮುಚ್ಚಿಸ್ಕೊತಾವಳ, ಅವಳು ಕೊಟ್ಟಿದ್ದು ಭಿಕ್ಷ ಅದು, ನಂದೇನಿಲ್ವಲ್ಲ. 100, 200, 300 ಮೂರನೇ ವಾರದಲ್ಲಿ ಆಗುತ್ತೆ ಅದು.
ಆಷಾಢ ಶುಕ್ರವಾರ.
ಹಾಂ, ಎಲ್ರಿಗೂ ಒಳ್ಳೇದಾಗಿರೋರೇ ಬರೋದು, ಕೆಟ್ಟದಾಗಿರೋರು ಯಾರು ಬರ್ತಾರೆ ಹೇಳಿ? ಕೆಟ್ಟದಾದ್ರೆ ಯಾರು ಬರ್ತಾರೆ ಇಲ್ಲಿ?
ಈಗ ಸಾಕಷ್ಟು ದೇವಸ್ಥಾನಗಳು ನೋಡಿದ್ದೀರಾ, ಒಂದಷ್ಟು ಫೇಮಸ್ ಆಯಿತು, ಅಲ್ಲೊಂದಷ್ಟು ಪವಾಡ ನಡೀತು, ಒಳ್ಳೇದಾಯಿತು ಅಂದರೆ ಎಲ್ಲ ಕಮರ್ಷಿಯಲ್ ಮಾಡಿಬಿಡ್ತಾರೆ. ಭೇಟಿ ಮಾಡೋಕೆ ಇಷ್ಟು ದುಡ್ಡು, ಟಿಕೆಟ್ಗೆ ಇಷ್ಟು ದುಡ್ಡು, ಈ ಥರದ್ದಿದೆ. ಇಲ್ಲಿ ಯಾವ ಥರ ಅಂತ?
ನನಗೆ ನನ್ನ ಅಮ್ಮನ್ನ ಆ ಥರ ಮಾಡಿ ಆಚೆ ಬಿಟ್ಕೊಡಕ್ಕೆ ನಂಗೆ ಇಷ್ಟ ಇಲ್ಲ.
ಬಂದು ಪೂಜೆ ಮಾಡ್ಕೊಂಡು ಹೋಗೋರು
ಬಂದವ್ರು ಬರಲಿ, ಅಷ್ಟೇ, ಅವ್ರು ಖುಷಿ ಇದ್ದವ್ರು ಬರಲಿ, ಇಲ್ಲಾಂದರೆ ಬೇಡ. ನನಗೆ ಕೊಟ್ಟವಳ ನಾನು ಮಾಡ್ಕೊಯ್ತೀನಿ ಅನ್ನೋದು ನನ್ನ ಆಸೆ.
ಪ್ರಶ್ನೆ ಹೇಳೋಕ್ಕೆ ದುಡ್ಡು ಅಥವಾ
ಇವತ್ತವರೆಗೂ ಹಂಗೆ ತಕ್ಕಂದಿರು ನಾನು ಹಿಂಗೆ ಕೂತ್ಕೊತಾ ಇರಲಿಲ್ಲ. ನಂಗೆ ಅದು ಆಸೆ ಇಲ್ಲ. ಯಾಕೆ ಒಂದಿನ ಆ ಟೈಮಲ್ಲಿ ಕಷ್ಟ ಕೊಟ್ಟವಳಲ್ಲ ನನಗೆ, ನೋಯ್ಸವಳಲ್ಲ. ಇವತ್ತು ಯಾರನ್ನೋ ಅಯ್ಯೋ ಅನ್ಸಿ ಕಿತ್ಕೊಬಿಟ್ಟು ನಾ ಬದುಕೋದೇನಿದೆ ಅದರಲ್ಲಿ? ಅವಳ್ದು ಅರ್ಕ ಏನಂತಾರೋ ಅರ್ಕ ಮಾತ್ರ ತಂದು ಕೊಡ್ನಿಲ್ಲ ಅಂದ್ರೆ ಅವಳೇ ನೋವಾಗ್ತಾಳೆ. ಈಡೇರಿಸ್ಲೇಬೇಕು. ಭಕ್ತಾದಿಗಳನ್ನೇ ಕೇಳ್ಕೊಳ್ಳಿ, ಬಂದಿರ್ತಾರೆ.
ಓಕೆ, ಈಗ ಫೈನಲಿ ಇಷ್ಟೊಂದು ಮಟ್ಟಕ್ಕೆ ಬೆಳೆಸ್ಕೊ ಬಂದಿದ್ದೀರಾ, ನಿಮ್ಗೇನಾದ್ರೂ ಒಂದು ಕನಸಿದೆಯಾ ಈ ಜಾಗ ಇನ್ನೂ ದೊಡ್ಡ ದೇವಸ್ಥಾನ ಕಟ್ಬೇಕಂತನೋ? ಯಾಕಂದರೆ ಆ ಪೂಜೆ ಮಾಡೋರ್ಗೆ ಒಂದು ಕನಸಿರುತ್ತೆ, ಈ ದೇವಸ್ಥಾನ ಈಗ ಆಗ್ಬೇಕಪ್ಪ ನಮಗೆ ಅಂತ. ಯಾವ ಥರ ಇದೆ?
ಇನ್ನು 6 ತಿಂಗಳಲ್ಲಿ ನೋಡಬೇಕು.
ಹಾಂ,
6 ತಿಂಗಳು ಟೈಮ್ ಕೊಟ್ಟವಳೆ ನೋಡಬೇಕು. ಇನ್ನು 6 ತಿಂಗಳು ಟೈಮ್ ಕೊಟ್ಟವಳು ನನಗೆ ದೊಡ್ಡ ಮಟ್ಟಕ್ಕೆ ಹೋಗಿ
ಈ ದೇವಸ್ಥಾನ ಆಗುತ್ತೆ ಇಲ್ಲಿ.
ಗೋಪುರ ಆಯ್ತದ ಅಂತ 6 ತಿಂಗಳು.
ಬಸಪ್ಪನ ಪೂಜೆ ಮಾಡ್ತಾರೆ ಅಂತ ಹೇಳ್ತಿದ್ರು.
ಬಸಪ್ಪಂದು ಚಿಕ್ಕರ್ಸನ್ಕೆರೆ ಬಸಪ್ಪ ವರ್ಷ ಹಬ್ಬದಲ್ಲಿ ಮಾತ್ರ ಹಬ್ಬದಲ್ಲಿ ಕರೆಸ್ತೀವಿ. ಅವ್ರದ್ದು ಪವಾಡ ನಡೀತದಲ್ಲ, ನಮ್ಗೆ ಅವ್ರು ಬೇಕಿತ್ತು ಕರ್ಸ್ಕೊಂಡು ಅಷ್ಟೆ.
ಕೋಡಿಮಠದ ಶ್ರೀಗಳನ್ನ welcome ಮಾಡಿದ್ರಿ, ಇವತ್ತು ಬರ್ತಾ ಇದ್ದಾರೆ. ಇವತ್ತಿನ ವಾರ್ಷಿಕೋತ್ಸವನ ಏನು, ಹೇಗೆ ನಿಮ್ಗೂ ಅವ್ರಿಗೆ ಒಡನಾಟ ಹೇಗೆ, ಪರಿಚಯ ಹೇಗೆ?
ಇಲ್ಲ, ನನಗೇನು ಪರಿಚಯ ಇಲ್ಲ, ನನಗೆ ಗೊತ್ತಿರಲಿಲ್ಲ ಅವರು ಯಾರಂತ. ಗುರುಗಳೊಬ್ಬರು ಯಾರೋ ಕರ್ಕೊ ಹೋದ್ರು ನನ್ನ, ಯಾವುದೋ ಒಂದು ದೇವಾಲಯದಲ್ಲಿ ನನಗೆ ಪರಿಚಯ ಆದರು. ಆಮೇಲೆ ಅವರೇ ಕರೆದ್ರು ಸ್ವಾಮಿಗಳು. ನಾನು ಅಷ್ಟು ದೂರದಲ್ಲಿ ನಿಂತಿದ್ದೆ, ಈಗ ಇವ್ರು ನಿಂತಾರಲ್ಲ ಹಂಗೆ ನಮಸ್ಕಾರ ಹಾಕ್ಬಿಟ್ಟು ಬಾ ಮಗಳೇ ಇಲ್ಲಿ ಅಂತಂದರು. ಆಗ ದಂಡಕ್ಕೆ ಹೋದೆ. ನಾನು ನಿನ್ನ ಸನ್ನಿಧಿ ಮೆಟ್ಟಬೇಕು, ಏನು ಮಾಡ್ತೀಯ ಹೇಳು ಅಂದರು. ಬನ್ನಿ ಸ್ವಾಮಿಗಳೇ ಅಂತ ಕೈ ಮುಗ್ದೆ. ನೀನು ಮಠಕ್ಕೆ ಬಂದರೆ ನಾನು ಬರ್ತೀನಿ ಅಂದರು. ಆಗ ನಾನು ಮಠಕ್ಕೆ ಹೋದೆ, ಆಗ ಬರ್ತೀನಿ ಅಂತ ಆರ್ಡ್ರ್ ಕೊಟ್ಟೆ.
ಕೋಡಿಮಠ ಶ್ರೀಗಳಂದ್ರೆ ಭವಿಷ್ಯ ಹೇಳೋದ್ರಲ್ಲಿ ತುಂಬ ಫೇಮಸ್ ಅವರು. ಅವ್ರು ಹೇಳಿರೋದು ಭವಿಷ್ಯ ಸಾಕಷ್ಟು ನಿಜ ಆಗಿದೆ. ನಿಮ್ಮನ್ನು ಅಷ್ಟು ಜನ ಮಧ್ಯೆ ಕರೆದಿ ಮಾತಾಡ್ಸಿದ್ರು ಅಂದ್ರೆ ಅವ್ರಿಗೇನು ಗೋಚರ, ಹೇಗೆ? ಮಠಕ್ಕೆ ನಿಮ್ಮನ್ನು ಯಾವ
ಅದು ಅವಳ ಮೈಮೇನೋ ಅಥವಾ ಅದು ಆ ನಮ್ಮಪ್ಪನ ಮೈಮೇನೋ ನಂಗೆ ಗೊತ್ತಿಲ್ಲ. ಕೂಗಿದ್ದು ಅಂದ. ಆಮೇಲೆ ನಾನು ರಟ್ಟೆ ಹಿಡ್ಕೊಂಡು ನಡೆಸು ಕಾರ್ ಗಂಟೆ ಅಂದರು. ಅವ್ರು ಹಿಡ್ಕೊಂಡು ನಡೆಸ್ಕೊಂಡು ಅವ್ರ ಕಾರ್ ಹತ್ರ ಕರ್ಕೋಗಿದ್ದೆ ಸ್ವಾಮಿಗಳನ್ನ.
ಯಾರನ್ನ ನೀವೇ?
ಅದೇ ಬಂದರು, ಮಠಕ್ಕೆ ಕರೆದಿದ್ರು, ಮಠದಲ್ಲಿ ಹೋದೆ, ಊಟಕ್ಕೆಲ್ಲ ಹಾಕ್ಸಿದ್ರು ನನಗೆ. ಅದ್ರ ಮಧ್ಯೆ ಅವು ಒಂದು ಏನೋ ಒಂದು ಕಲ್ಪನೆ ನಡೀತು ನನಗೆ. ಅಂದರೆ ಇವರು ಮೂರನೇ ಗುರುಗಳು, ಮೊದಲನೇ ಗುರುಗಳು ನನಗೆ ರಿಯಲಾಗಿ ಕಂಡುಬಿಟ್ರು. ಫಸ್ಟ್ ಗುರುಗಳು ಆಯ್ಕೆ ಆಗೋರಲ್ಲ, ಅವರು ರಿಯಲಾಗಿ ಕಂಡ್ರು. ಆಮೇಲೆ ನಾನು ಕೇಳಿದೆ, ನಮ್ಮ ಕರ್ಕೊ ಹೋಗಿದ್ರಲ್ಲ ಆ ಗುರುಗಳನ್ನ, ಓ ಯಾರಿಗೂ ಈ ಥರ ಆಗಿಲ್ಲ, ನಿಮಗೆ ಆಗಿರೋದಂದರು. ತಿರ್ಗಾ ಈಗ ಎರಡನೇ ಬಾರಿ ಹೋಗಿದ್ದೆ, ಏನೇನು ಮಾಡಬೇಕಂತ ಕೇಳೋದಕ್ಕೆ ಸರ್ಪ ಬಂದ್ಬಿಟ್ಟು ತೊಡೆ ಮೇಲೆ ಮಲಗ್ಬಿಡ್ತು. ಏನಾಗಲಿಲ್ಲ, ಎದ್ಬಿಟ್ಟೆ, ಏನು ತೊಂದರೆ ಕೊಡಲಿಲ್ಲ ಅದೂ. ಆಮೇಲೆ ಹೋಗಿ ಸ್ವಾಮಿಗಳನ್ನ ಕೇಳಿದೆ. ಸ್ವಾಮಿಗಳೇನು ಹೇಳಿದ್ರು, ದೊಡ್ಡ ಮಟ್ಟಕ್ಕೆ ಬೆಳೆಸೋಕೆ ಬಂದವ್ರ ನಿನಗೆ, ರಾಜಕೀಯನೇ ನಿನ್ನ ಕೈಯಲ್ಲಿರ್ತದ, ಇಲ್ಲೇನು ಅದ ಅದ್ರ ಎರಡರಷ್ಟು ಅಲ್ಲಿ ಬೆಳಿಬೇಕು ಅಂತ ಬಂದು
ಎಲ್ಲಿರೋದು?
ಇಲ್ಲಿ ಕೋಡಿ ಮಠದಲ್ಲಿ ಹಂಗಾಗಿದ್ದು ನನಗೆ. ಆವಾಗ ಅವ್ರು ಬರ್ತಾವ್ರೆ ಈಗ, ಅವ್ರಿಗೊಂದು ಸೇವೆ ಮಾಡಿ ನಮ್ಮ ಕೈಲೇನು ಕೊಡ್ತಾನೋ ದೇವರು ಅದನ್ನು ಮಾಡಿ ಕಳಿಸ್ಕೊಡ್ಬೇಕಷ್ಟೆ. ಅವಳು ಹೆಂಗೆ ನಡ್ಸ್ಕೊತಾಳೆ ಅದು ಅವಳಿಗೆ ಗೊತ್ತು, ನಂಗೆ ಗೊತ್ತಿಲ್ಲ. ನನಗೇನು ಹೇಳ್ತಾಳೆ ಇದನ್ನ ಹೇಳು ಅಂತ ಅದನ್ನು ಹೇಳ್ತೀನಿ ನಾನು ಅಷ್ಟೇ. ಇಂಥದ್ದು ಹೇಳು, ಇಂಥ ಕಷ್ಟನ ಬಂದವನ ಅಂತ ರಿಯಲಾಗಿ ಹೇಳ್ತಾಳೆ, ಹೇಳ್ತೀನಿ ನಾನು. ಇಂಥದಕ್ಕೆ ಬಂದವ್ರ, ಇಂಥವ್ರು ಹಿಂಗೆ ಮೋಸ ಮಾಡ್ತಾರೆ ನೋಡು ಅಂತಲೂ ಹೇಳ್ತಾಳೆ. ಅದನ್ನೇ ನಾ ಕೊಡಲ್ಲ ಅಂತ ಇದ್ದಿದ್ದು. ಈಗ ಅವಳಲ್ಲ, ನಾನು ಇದ್ದೀನಿ ಅಂತ ಎದೆ ತಟ್ಟದ ಮೇಲೆ ನಾ ಬಂದಿದ್ದು, ಇಲ್ಲಾಂದ್ರೆ ಬರ್ತಿರ್ಲಿಲ್ಲ. ನಾನು ಇದ್ದೀನಿ ಮಾಡು ಅಂತ. ಯಾಕಂದರೆ ಭಕ್ತಾದಿಗಳು ಇನ್ನೂ ತಡ್ಕೊಳ್ಳೋದು ಕಷ್ಟ ಆಗ್ಬಿಡ್ತದೆ, ಈಗಲೇ ತಡೆಯೋದು ಕಷ್ಟ ನನಗೆ. ಮಂಗಳವಾರ ಶುಕ್ರವಾರ ಪೂಜೆ ಇದ್ದೇ ಇರ್ತದೆ, ಅಮ್ಮ ಬಂದು ಹೇಳಿರ್ತಾರೆ. ತಿರ್ಗಾ ಬಿಡ್ಜಿಂದಲ್ಲಿ ನಾನು ಯಾರ ಕೈಗೂ ಸಿಕ್ಕಲ್ಲ, ಓಡ್ಬಿಡ್ತೀನಿ ಜಮೀನಿಗೆ. ನಾನು ಇದ್ದಿದ್ದು ಶುದ್ಧ ಕೆಂಪೈನುಂಡಿ, ನಾನು ಹುಟ್ಟಿ ಬೆಳೆದಿದ್ದು ಅಲ್ಲೇ. ಅಂದ್ರೆ ತಾಯಿ ಅಪ್ಪನ ಮನೆ ದೇವರು ಇವಳು ನನಗೆ, ನನ್ನ ತಂದೆ ಮನೆ ದೇವರು. ಅವಳು ಹೆಂಗೆ ಬಂದ್ಲು ಅಂತ ನಂಗೆ ಗೊತ್ತಿಲ್ವಲ್ಲ ಮಗಿನಲ್ಲಿ. ಅದು ನಮ್ಮ ತಾತ ಆವಾಗ ಏನೋ ಮರಿಗಳು ಬಿಟ್ಟು ಮಾಡ್ತಾಯಿದ್ರಂತ, ಅದ್ರಲ್ಲಿ ಒಂದು ಮರಿ ಏನೋ ಕಮ್ಮಿ ಆಗಿ, ಆದ್ರೆ ನಾನು ಒಬ್ಬಳೇ ಬದುಕಿದ್ದಲ್ಲಿ, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪತಿರು 3 ಜನ, ನಮ್ಮಪ್ಪ ಮಧ್ಯೆ ಹೋದವರು, ಬದುಕಿದ್ದು ನಾನು ಒಬ್ಬಳೇ ಅಂತ ಮಗಳು ಅಂತ. ಅಷ್ಟು ಜನಕ್ಕೂ ಹುಟ್ಟುಟ್ಟದ ಮಕ್ಕಳೆಲ್ಲ ಸತ್ತೋಗ್ಬಿಡ್ತಿದ್ರಂತ. ನಾನು ಹುಟ್ಟೋದ್ಮೇಲೆ ಅವ್ರಿಗೆ ಅನ್ನ ನಮ್ಮ ತಂದೆ ಮನೆಯಲ್ಲಿ. ಆವಾಗ ಅವ್ರೇನು ಮಾಡಿದ್ರು, ಈ ಥರ ಈ ಸತಿ 2 ಮರಿ ಕಟ್ ಮಾಡೋಕ್ಕಾಗಲ್ಲ, ಒಂದು ಕೋಳಿ ಹುಂಜನ ಕಟ್ ಮಾಡಿಬಿಟ್ಟು ಒಂದು ಮರಿ ಕಟ್ ಮಾಡಿಬಿಡಮ್ಮ ಅಂತ ಹೇಳ್ತಾರೆ. ಆವಾಗ ನನ್ನ ಸತ್ತು ಮನಗ್ಬಿಟ್ಟಿದ್ನಂತ ಹಬ್ಬದ ದಿನ ಆಯುಧ ಪೂಜೆದಲ್ಲಿ ಈಗಲೂ ಮಾಡ್ತಾರೆ ನಮ್ಮ ತಂದೆ ಮನೇಲಿ. ಆವಾಗ ನಮ್ಮ ತಾತನಿಗೆ ಗೊತ್ತಾಗ್ಬಿಟ್ಟು, ಇಲ್ಲ ಇದು ಸತ್ತಿಲ್ಲ ಅವಳು, ಬಿಟ್ಬಿಡ್ರಿ ಅಂದ್ಬಿಟ್ಟು ಅಲ್ಲೇ ಇರಿಸ್ಬಿಟ್ಟು ನನ್ನ ಹೋಗಿ ಬೇರೆಯವ್ರ ಮನೆಯಿಂದ ಮರಿ ಹಿಡ್ಕೊಬಂದು ಕಟ್ ಮಾಡಿದಾಗ ಆ ಮರಿ ಬಂದು ನಾನು ದಾಟದ್ಮೇಲೆ ನನಗೆ ಜೀವ ಬಂದಿರೋದು. ಆವಾಗ ಬಂದಿರೋದು ಈ ಅಮ್ಮ. ಅದು ನನಗೆ ಸಣ್ಣ ವಯಸ್ಸಲ್ಲಿ ಏನು ಅಂತ ಅಷ್ಟು ಗೊತ್ತಾಗಿಲ್ಲ. ನಮ್ಮ ತಂದೆ ಅದನ್ನು ಹೋಗಿಸ್ಬೇಕು ಅಂತ ಬೇಕಾದಷ್ಟು ಸುತ್ತಿದ್ರು, ಅವಳು ಹೋಗಲಿಲ್ಲ. ಅದು ನಂಗೆ ಗೊತ್ತಿಲ್ಲಲ್ಲ, ಅವರೇ ಬರ್ತೀನಿ ಅಂದಿದ್ದಲ್ಲ, ನನಗೆ ಗೊತ್ತಿಲ್ಲಲ್ಲ. ಆ ದೇವಿನೇ ಕರೆಸಿದಾಳೇನೋ, ನಂಗೇನು ಗೊತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಇಲ್ಲಿ ಇರ್ತಕ್ಕಂತಹ ಚಾಮುಂಡೇಶ್ವರಿಯನ್ನ ಪೂಜೆ ಮಾಡ್ತಕ್ಕಂತಹವರ ಮಹಾದೇವಮ್ಮರವರ ಮಾತು. ತನ್ನ ಜೀವನದಲ್ಲಿ ಜಿಗುಪ್ಸೆಯನ್ನು ಕೊಂಡು ಜೀವನವನ್ನೇ ಅಂತ್ಯ ಮಾಡ್ಕೊಳ್ಬೇಕು ಅಂತೇಳಿ ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡು ಚಾಮುಂಡಿ ಬೆಟ್ಟದಿಂದ ಹಾರಿ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಹೋದಂಥ ಒಬ್ಬ ಮಹಿಳೆ ಇವತ್ತು ಆಧ್ಯಾತ್ಮಿಕ ಕೇಂದ್ರವಾಗಿ ಈ ಒಂದು ಸ್ಥಳವನ್ನು ಬದಲಾವಣೆ ಮಾಡಿದ್ದಾರೆ. ಅಂದರೆ ತಾಯಿ ಚಾಮುಂಡೇಶ್ವರಿ ಇವರಿಗೆ ಒಲಿದಿದ್ದಾರೆ. ಇವರು ಮಾಡ್ತಕ್ಕಂಥ ಆಶೀರ್ವಾದಗಳು, ಇಲ್ಲಿ ಬೇಡ್ತಕ್ಕಂಥ ಸಾಕಷ್ಟು ಬೇಡಿಕೆಗಳು ಈಡೇರಿದೆ. ದೇವಸ್ಥಾನ ಯರಗನಹಳ್ಳಿಯಲ್ಲಿ ಚಿಕ್ಕದಾಗಿದ್ದರೂ ಕೂಡ ಇಲ್ಲಿ ನಡೀತಿರ್ತಕ್ಕಂಥ ಪವಾಡಗಳು ಸಾಕಷ್ಟಿದೆ, ಸಾಕಷ್ಟು ಉದಾಹರಣೆಗಳಿದೆ. ಕೋರ್ಟ್ ಕೇಸ್ಗಳು, ಅದಕ್ಕೆ ಮದುವೆ ವಿಚಾರಗಳು, ಮಕ್ಕಳ ವಿಚಾರಗಳು ಸಾಕಷ್ಟು ಇಲ್ಲಿ ಸಕ್ಸಸ್ ಆಗಿದೆ ಅನ್ನೋ ಮಾತನ್ನು ಹೇಳಿದರೆ, ಆದರೆ ಈ ಒಂದು ಆಧ್ಯಾತ್ಮಿಕ ವಿಚಾರವನ್ನು, ದೈವದ ವಿಚಾರನ ಭಕ್ತರುಗಳು ಮತ್ತು ವೀಕ್ಷಕರುಗಳು ನೀವು ಯಾವ ರೀತಿ ನಂಬಿಕೆಯಲ್ಲಿ ಸ್ವೀಕರಿಸ್ತೀರಿ ಅದ್ರ ಮೇಲೆ ನಿಂತಿದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNewsKannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.